ಟ್ರಂಪ್ರ ಟ್ಯಾರಿಫ್ ಕಾರ್ಡು ಅಟ್ಟರ್ ಫ್ಲಾಪ್ ಆಗೋಗಿದೆ. ಅಷ್ಟ ದಿಕ್ಕುಗಳಿಂದ ಅಮೆರಿಕನ್ನರೇ ಘೇರಾವಾಗ್ತಾ ಇದ್ದಾರೆ ಟ್ರಂಪ್ಗೆ. ಆ ಕಡೆ ಬ್ರಿಕ್ಸ್ ದೇಶಗಳು ಸಹ ನಾ ಮುಂದು ತಾ ಮುಂದು ಅಂತ ಬಾರಿಸ್ತಾ ಇದ್ದಾರೆ. ಮೋದಿ, ಪುಟಿನ್, ಕ್ಸಿ ಜಿನ್ಪಿಂಗ್ ಮೂರೂ ಜನ ಒಂದಾಗಿದ್ದಾರೆ. ಮೋದಿಯ ಮಿತ್ರ ಬ್ರೆಜಿಲ್ನ ರಾಷ್ಟ್ರಪತಿ ಲೂಲು ಅಂತೂ ಅಮೆರಿಕಕ್ಕೆ ಘನಘೋರ ಅಪಮಾನ ಮಾಡಿದ್ದಾರೆ. ಪ್ರಪಂಚಕ್ಕೆ ಟ್ಯಾಕ್ಸ್ ಹಾಕೋದಕ್ಕೆ ಹೊರಟಿದ್ರು ಟ್ರಂಪ್. ಈಗ ಅವರ ಅಮೆರಿಕದ ಮಾಲ್ಗಳನ್ನೇ ಸ್ವೀಕಾರ ಮಾಡೋರು ಸಿಗ್ತಾ ಇಲ್ಲ. ಅಮೆರಿಕಕ್ಕೆ ಘೇರಾವ್ ಹಾಕಲಾಗ್ತಾ ಇದೆ. ನಿಮ್ಮ ಮಾಲ್ಗಳು ನಮಗೆ ಬೇಕಿಲ್ಲ ಅಂತ ವಾಪಸ್ ಕಳಿಸಲಾಗ್ತಾ ಇದೆ. ಕೆನಡಾ ಮತ್ತು ಮೆಕ್ಸಿಕೋದ ಕತೆ ನೀವು ಈಗ ಆಲ್ರೆಡಿ ಕೇಳಿದಿರ ನಮ್ ಚಾನೆಲ್ ನಲ್ಲೇ. ಪ್ರಪಂಚದಾದ್ಯಂತ ಈಗ ಅಮೆರಿಕದ ಬ್ರ್ಯಾಂಡ್ ವಿರುದ್ಧ ಪ್ರತಿಭಟನೆಗಳಾಗ್ತಾ ಇದ್ದಾವೆ. ಮೋದಿ ಈಗ ಆಲ್ರೆಡಿ ಮೇಕ್ ಇನ್ ಇಂಡಿಯಾದಲ್ಲಿ ಹಲವಾರು ಪ್ಯಾಕೇಜ್ ಗಳನ್ನ ಘೋಷಣೆ ಸಹ ಮಾಡ್ಬಿಟ್ಟಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ಅನುದಾನ ಸಹ ಬಿಡುಗಡೆ ಮಾಡಲಾಗಿದೆ. ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸಿ ದೇಶಿ ವಸ್ತುಗಳನ್ನ ಬಳಸಿ ಅನ್ನೋ ಆಂದೋಲನಕ್ಕೂ ಕರೆ ಕೊಟ್ಟಿದ್ದಾರೆ. ಹಿಂದಿಯ ಶೋಲೆ ಫಿಲ್ಮ್ ಅಲ್ಲಿ ಒಂದು ಡೈಲಾಗ್ ಇದೆ, ಜೋ ಡರ್ ಗಯಾ ವೋ ಮರ್ ಗಯಾ. ಬಗ್ಗೋರಿದ್ರೆ ಪ್ರಪಂಚ ಬಗ್ಗಿಸ್ತಾನೆ ಇರುತ್ತೆ. ಯಾರು ಎದುರುತ್ತಾರೋ ಎದುರಿಸೋರು ಸಹಜವಾಗಿ ಉಟ್ಕೊಳ್ತಾರೆ. ಗುಮ್ಮ ಬಂತು ಗುಮ್ಮ ಅಂತ ಟ್ಯಾರಿಫ್ ಆಟ ಶುರು ಮಾಡಿದ್ದ ಡೊನಾಲ್ಡ್ ಟ್ರಂಪ್ ಡರ್ ಗಯಾ. ವಿತ್ ಪ್ರೂಫ್ ಹೇಳ್ತೀನಿ ಕೇಳಿ. ಒಂದು ವೇಳೆ ಡೊನಾಲ್ಡ್ ಟ್ರಂಪ್ ಎದುರ್ಲಿಲ್ಲ ಅಂದಿದ್ರೆ ಚೈನಾದ ಮೇಲಿನ ಟ್ಯಾರಿಫ್ ನಿರ್ಧಾರನ ಮತ್ತೆ ತೊಂಬತ್ತು ದಿನಗಳ ಕಾಲ ಪೋಸ್ಟ್ಪೋನ್ ಯಾಕೆ ಮಾಡ್ತಾ ಇದ್ರು? ಇವರು ಸ್ಟಾರ್ಟಿಂಗ್ ಅಲ್ಲಿ ಟ್ಯಾರಿಫ್ ಅಸ್ತ್ರನ ಬಳಸೋದಿಕ್ಕೆ ನಿರ್ಧಾರ ಮಾಡಿದ್ದೇ ಚೈನಾದ ವಿರುದ್ಧ. ಆದ್ರೆ ಇದು ಉಲ್ಟಾ ಹೊಡಿತು. ಹಾಕಿದ್ದು ಚೈನಾಗೆ ಕಡಿಮೆ ಟ್ಯಾರಿಫ್, ಮಿತ್ರ ರಾಷ್ಟ್ರಗಳಿಗೆ ಹಾಕಿದ್ದು ಜಾಸ್ತಿ. ಅಮೆರಿಕದ ಖಾಸಾ ಮಿತ್ರರಾದ ಯುರೋಪಿಯನ್ ಯೂನಿಯನ್ಗಳಿಗೂ ಬಿಟ್ಟಿಲ್ಲ, ಯು ಕೆಗೂ ಬಿಟ್ಟಿಲ್ಲ. ಹತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಯೋಚನೆ ಮಾಡಿ. ಮುಲ್ಲಾ ಮುನೀರ್ ಮತ್ತು ಪಾಕಿಸ್ತಾನ ಅದೇನ ಅಲ್ಲಿ ಪ್ರೊಡ್ಯೂಸ್ ಮಾಡಿ ಅಮೆರಿಕಕ್ಕೆ ರಫ್ತು ಮಾಡ್ತಾರೋ ಗೊತ್ತಿಲ್ಲ, ಅದು ದೇವರೇ ಬಲ್ಲ. ಅಂತಹ ಪಿಕಾರಿಸ್ತಾನ ಪಾಕಿಸ್ತಾನಕ್ಕೆ ಇಪ್ಪತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಅಂದ್ರೆ ಸ್ಪಷ್ಟ ಆಗೋಯ್ತು, ಚೀನಾದ ಹೆಸರೇಳಿ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ ಇವರ ಗುರಿ ಆರಂಭದಲ್ಲೇ ಗುರಿ ತಪ್ಪಿದೆ. ಟುಸ್ಪಟಾಕಿ. ಚೀನಾದ ಕಡೆಗೆ ಬಿಟ್ಟಿದ್ದ ಅಸ್ತ್ರ ಬೇರೆ ದೇಶಗಳ ಮೇಲೆ ಎಫೆಕ್ಟ್ ಮಾಡ್ತಾ ಇದೆ. ಆಸ್ಟ್ರೇಲಿಯಾ, ಜಪಾನ್, ಸೌತ್ ಕೊರಿಯಾದಂತಹ ಖಾಸಾ ಮಿತ್ರ ದೇಶಗಳನ್ನೇ ಬಿಡ್ಲಿಲ್ಲ ಟ್ರಂಪ್. ಯಾವಾಗ ಚೀನಾ ಹೆಸರು ಹೇಳ್ತಾರೋ ಪತ್ರಕರ್ತರು ಗಡಗಡ ಅಂತ ನಡುಗಿ ಹೋಗ್ಬಿಡ್ತಾರೆ ಟ್ರಂಪ್. ಯಾಕಂದ್ರೆ ಚೈನಾಕ್ಕೆ ಗೊತ್ತು ಹೇಗೆ ಅಮೆರಿಕನ ಹದ್ದುಬಸ್ತಿನಲ್ಲಿ ಇಡಬೇಕು. ಮೂಗಿಡಿದ್ರೆ ಬಾಯಿ ಬಿಡಲೇಬೇಕು. ನೀನೇನಾದ್ರೂ ನನ್ನ ವಿರುದ್ಧ ಟ್ಯಾರಿಫ್ ಹಾಕಿದ್ರೆ ಚಿಪ್ ತಯಾರಿಕೆ ಮಾಡೋದಕ್ಕೆ ಬಳಸ್ತೀರಾ ರೇರ್ ಅರ್ತ್ ಎಲಿಮೆಂಟ್ಸ್, ಅದರ ಕೀಲಿ ಕೈ ನನ್ನ ಬಳಿ ಇದೆ, ಅದರ ಸಪ್ಲೈನೇ ಬಂದ್ ಮಾಡ್ಬಿಡ್ತೇನೆ. ಈ ಮಾತು ಕೇಳಿ ಕಂಗಾಲಾಗೋದ್ರು ಅಮೆರಿಕ ಮತ್ತು ಟ್ರಂಪ್. ಎತ್ನೋ ಬಿತ್ನೋ ಅಂತ ಚೈನಾಕ್ಕೆ ಸರೆಂಡರ್ ಆಗಿದ್ದಾರೆ. ಮತ್ತೆ ತೊಂಬತ್ತು ದಿನ ಎಕ್ಸ್ಟೆನ್ಷನ್ ಕೊಡ್ತೀವಿ ನಿಮಗೆ, ಮಾತುಕತೆ ಮಾಡೋಣ, ಅವಸರ ಏನು ಇಲ್ಲ ಅಂತ ಕ್ಷಮೆ ಯಾಚಿಸ್ತಾ ಇದ್ದಾರೆ ಟ್ರಂಪ್. ನೋಡ್ತಾ ಇರಿ ನಾನೇನ್ ಹೇಳಿದ್ದೆ ಅಂತ. ಭಾರತಕ್ಕೇನು ಐವತ್ ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ ಈಗ.
ಅದು ಮತ್ತೆ ಕಡಿಮೆ ಆಗತ್ತೆ. ಹೆಚ್ಚು ಕಡಿಮೆ ಚೀನಾದಷ್ಟೇ ಅಥವಾ ಚೀನಾಕ್ಕಿಂತನೂ ಕಡಿಮೆ ಆಗುತ್ತೆ. ಡೊನಾಲ್ಡ್ ಟ್ರಂಪ್ ಒಬ್ಬ ಪುಕ್ಕುಲ ಹೇಡಿ, ಎದುರೋರಿದ್ರೆ ಮಾತ್ರ ಎದುರಿಸೋದು. ಭಾರತ ಎದುರುತ್ತಾ ಇಲ್ಲ, ಎದೆಗೆ ಎದೆ ಕೊಟ್ಟು ನಿಲ್ತು. ಬೊಗಳು ನಾಯಿ ಕಚ್ಚಲ್ಲ, ಬೊಗಳು ಅದೆಷ್ಟು ಬೊಗಳ್ತೀಯ ಅಂತ ಬಿಡ್ತು. ಈ ಟ್ಯಾರಿಫ್ ಅನ್ನೋದು ಕೇವಲ ನಾವು ರಷ್ಯನ್ ಆಯಿಲ್ ಮತ್ತು ವೆಪನ್ ಪರ್ಚೇಸ್ ಮಾಡ್ತೀವಿ ಅಂತ ಹಾಕಿರೋದಲ್ಲ, ಇದರ ಹಿಂದಿನ ಆಟ ಬೇರೆನೇ ಇದೆ. ಚೈನಾದ ಮೇಲೆ ಅಮೆರಿಕ ಸಾಫ್ಟ್ ಆಗಿರೋದಕ್ಕೆ ಕಾರಣ ಅವರು ಅಮೆರಿಕದ ಯಾವುದೇ ಬೆದರಿಕೆಗೆ ಬಗ್ಲಿಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿದ್ರು. ನಿನ್ನ ಬಳಿ ಟ್ಯಾರಿಫ್ ಅಸ್ತ್ರ ಇದ್ರೆ ನನ್ನ ಬಳಿ ರೇರ್ ಅರ್ತ್ ಎಲಿಮೆಂಟ್ಸ್ ಅನ್ನುವ ಬ್ರಹ್ಮಾಸ್ತ್ರ ಇದೆ. ಭಾರತಕ್ಕೂ ಸಹ ಐವತ್ ಪರ್ಸೆಂಟ್ ಟ್ಯಾರಿಫ್ ಹಾಕೋದಿಕ್ಕೆ ಸಾಧ್ಯನೇ ಇಲ್ಲ. ಸಿಂಪಲ್ ಆಗಿ ನೀವೇ ಯೋಚನೆ ಮಾಡಿ, ಒಂದು ವೇಳೆ ಟ್ಯಾರಿಫ್ ನ ಭಾರತದ ಮೇಲೆ ಹಾಕೋದೇ ಆಗಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ಹಾಕಿ ಬಿಡ್ತಾ ಇದ್ರು. ಬ್ಯಾಕ್ ಚಾನೆಲ್ ಅಲ್ಲಿ ಮಾತುಕತೆ ಯಾಕೆ ಮಾಡ್ಬೇಕಾಗಿತ್ತು? ಇಪ್ಪತ್ತೇಳನೇ ತಾರೀಕು ಆಗಸ್ಟ್ ವರೆಗೂ ಟೈಮ್ ಯಾಕೆ ಕೊಡ್ಬೇಕಾಗಿತ್ತು? ಅಮೆರಿಕದ ವಿದೇಶಾಂಗ ಇಲಾಖೆನೇ ಸ್ಪಷ್ಟವಾಗಿ ಹೇಳಿದೆ, ಭಾರತ ಮತ್ತು ಅಮೆರಿಕದ ನಡುವೆ ಟ್ಯಾರಿಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ಮುಂದುವರೆದಿದೆ. ಇದರ ಹಿಂದಿನ ಕಾರಣ ಏನ್ ಗೊತ್ತಾ? ಅಮೆರಿಕನ್ನರೇ ಈಗ ದಬಾಯಿಸ್ತಾ ಇದ್ದಾರೆ ಟ್ರಂಪ್ಗೆ. ಹೇಡಿ ನೀನು, ಕೈಲಾಗದವನು, ಭಾರತಕ್ಕೆ ಐವತ್ ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀಯಾ, ನಮ್ಮ ವಿರೋಧಿ ಶತ್ರು ರಾಷ್ಟ್ರ ಚೀನಾಕ್ಕೆ ಟ್ಯಾರಿಫ್ ವಿಚಾರ ಬಂದ್ರೆ ತೊಂಬತ್ತು ದಿನಗಳ ಎಕ್ಸ್ಟೆನ್ಷನ್ ಕೊಡ್ತೀಯಾ, ದಮ್ಮಿದ್ರೆ ತಾಕತ್ತಿದ್ರೆ ಚೈನಾಕ್ಕೆ ಹಾಕು ಟ್ಯಾರಿಫ್ನ. ಅಮೆರಿಕನ್ನರೇ ಭಾರತದ ಪರ ಬ್ಯಾಟಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಈಗ ಟ್ರಂಪ್ ವಿರುದ್ಧವಾಗಿ. ಹಾಗಾಗಿ ನಾನು ಹೇಳಿದ್ದು, ಈ ಹಿನ್ನೆಲೆಯಲ್ಲಿ ಐವತ್ತು ಪರ್ಸೆಂಟ್ ಟ್ಯಾರಿಫ್ ನ ಭಾರತದ ಮೇಲೆ ಹಾಕೋದಿಕ್ಕೆ ಸಾಧ್ಯನೇ ಇಲ್ಲ. ಟ್ಯಾರಿಫ್ ವಿರುದ್ಧ ಪ್ರಪಂಚದ ಅರವತ್ತಕ್ಕೂ ಹೆಚ್ಚು ದೇಶಗಳು ಭಾರತದ ಬೆನ್ನಿಗೆ ನಿಂತಿದ್ವು. ಈಗ ಆ ಸಂಖ್ಯೆ ಎಂಬತ್ತನ್ನು ದಾಟಿದೆ. ಟ್ರಂಪ್ರ ಟ್ಯಾರಿಫ್ ನೀತಿ ಬ್ರಿಕ್ಸ್ ದೇಶಗಳನ್ನ ಮತ್ತಷ್ಟು ಸಂಘಟಿತಗೊಳ್ಳುವಂತೆ ಮಾಡಿದೆ. ಬನಾನಾ ತೋರಿಸಿ ಟ್ರಂಪ್ಗೆ ಕಾಲೆಳಿತಾ ಇದ್ದಾರೆ ಅಲ್ಲಿಯ ಜನ. ನಾವು ತಿನ್ನೋ ಬಾಳೆಹಣ್ಣು ಮೊಟ್ಟೆಯನ್ನು ಬಿಡ್ಲಿಲ್ಲಲ್ಲೋ ಮಾರಾಯ ನೀನು, ಇನ್ನು ಏನ್ ಮಾಡ್ಬೇಕು ಅಂತ ಇದೀಯ ನೀನು ಅಂತ. ದಿನನಿತ್ಯದ ಅಗತ್ಯದ ವಸ್ತುಗಳನ್ನ ಹೊರಗಿನಿಂದ ತರಿಸಿಕೊಳ್ಳೋದ್ರ ಮೇಲಾದ್ರೂ ಟ್ಯಾರಿಫ್ ಮುಕ್ತಗೊಳಿಸ್ಬೇಕು ತಾನೆ. ಇದನ್ನ ವಿರೋಧ ಮಾಡಿ ಅಮೆರಿಕನ್ನರು ರೀಲ್ಸ್ ಮಾಡ್ತಾ ಇದ್ದಾರೆ ಟ್ರಂಪ್ ವಿರುದ್ಧ. ಒಂಬತ್ತು ಹತ್ತು ಡಾಲರ್ಗೆ ಸಿಗ್ತಾ ಇದ್ದ ಟೀ ಶರ್ಟ್ ಮತ್ತು ಶರ್ಟ್ಗಳ ಬೆಲೆ ಈಗ ಹದಿನಾಲ್ಕು ಹದಿನೈದು ಡಾಲರ್ಗೆ ಏರಿದೆ. ಯಾಕಂದ್ರೆ ಅದನ್ನ ಪೇ ಮಾಡ್ಬೇಕಾಗಿರೋದು ಅಮೆರಿಕದ ನಾಗರಿಕರೇ. ಚೀ ತೂ ಅಂತ ಉಗೀತಾ ಇದ್ದಾರೆ ಈಗ. ಎಂತಹ ಪುಣ್ಯಾತ್ಮ ನೋಡಿ ಟ್ರಂಪ್. ಉಕ್ರೇನ್ ಬೆನ್ನಿಗೆ ನಿಲ್ತೇವೆ ಅಂತ ಯುದ್ಧ ಮಾಡಿಸಿ ಈಗ ಉಕ್ರೇನ್ನೇ ಹೊರಗಿಟ್ಟು ಟ್ರಂಪ್ ಮತ್ತು ಪುಟಿನ್ ಭೇಟಿ ಆಗ್ತಾ ಇದ್ದಾರೆ ಅಲಾಸ್ಕಾದಲ್ಲಿ. ಅಲ್ಲ, ಜಗಳ ಇರೋದು ರಷ್ಯಾ ಮತ್ತು ಉಕ್ರೇನ್ ನಡುವೆ, ಮೀಡಿಯೇಟರ್ಶಿಪ್ ಮಾಡ್ತೀನಿ ಅಂತ ಹೋಗಿರೋದು ಅಮೆರಿಕ. ಇಲ್ಲಿ ಯಾರ ಮೇಲೆ ಜಗಳ ಮಾಡ್ತಾ ಇದೆ ರಷ್ಯಾ? ಉಕ್ರೇನು. ಉಕ್ರೇನ್ನೇ ಹೊರಗಿಟ್ಟು ಅದೆಂತ ಮಧ್ಯಸ್ಥಿಕೆ ಮಾಡ್ತೀಯ ನೀನು? ಬರೀ ಇಂಥದ್ದೇ ಮಾಡೋದು ಹುಚ್ಚಪ್ಪ ಟ್ರಂಪ್. ಇದರ ಹಿಂದ್ಗಡೆ ದೊಡ್ಡ ಕಾರಣ ಇದೆ, ಹೇಳ್ತೀನಿ ಕೇಳಿ. ರೇರ್ ಅರ್ತ್ ಎಲಿಮೆಂಟ್ಸ್ ಚೈನಾ ಬಿಟ್ರೆ ಉಕ್ರೇನ್ ನಲ್ಲಿ ರೇರ್ ಅರ್ತ್ ಎಲಿಮೆಂಟ್ಸ್ ಜಾಸ್ತಿ ಸಿಗೋದು.
ಸಹಜವಾಗಿ ಈಗ ಟ್ಯಾರಿಫ್ ಅಸ್ತ್ರ ಬಳಸ್ತಾ ಇದ್ದಾರೆ ಚೈನಾದ ವಿರುದ್ಧ. ಚೀನಾ ಎದುರಿಸ್ತಾ ಇದೆ ಅಮೆರಿಕಕ್ಕೆ, ನಮ್ಮ ವಿರುದ್ಧ ಟ್ಯಾರಿಫ್ ಹಾಕಿದ್ರೆ ನಿಮಗೆ ರೇರ್ ಅರ್ತ್ ಎಲಿಮೆಂಟ್ಸ್ ನ ಕಳ್ಸೋದಿಲ್ಲ, ಅದಕ್ಕೆ ಆಲ್ಟರ್ನೇಟಿವ್ ವ್ಯವಸ್ಥೆ ಉಕ್ರೇನು. ಅದು ಹೇಗೆ ಸಾಧ್ಯ? ಯುದ್ಧದ ಹೆಸರೇಳಿ ಉಕ್ರೇನ್ ನ ಬ್ಲಾಕ್ ಮೇಲ್ ಮಾಡೋದು, ಅಲ್ಲಿರುವ ರೇರ್ ಅರ್ತ್ ಎಲಿಮೆಂಟ್ಸ್ ನ ಕೊಳ್ಳೆ ಹೊಡೆಯೋದು. ಆದ್ರೆ ಪುಟಿನ್ ಇರೋವರೆಗೂ ಅದು ಸಾಧ್ಯನೇ ಇಲ್ಲ ಬಿಡಿ. ಶೇಕಡ ಇಪ್ಪತ್ತರಷ್ಟು ಭೂಭಾಗನ ಪುಟಿನ್ ವಶಪಡಿಸಿಕೊಂಡಾಗಿದೆ. ಪುಟಿನ್ ನ ಬಿಟ್ಟು ಉಕ್ರೇನ್ ನ ರೇರ್ ಅರ್ತ್ ಎಲಿಮೆಂಟ್ಸ್ ವಿಚಾರ ಅಮೆರಿಕ ಪ್ರಸ್ತಾಪ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಟ್ರಂಪ್ ನಂಬಿಕೊಂಡಿದ್ದವ್ರನ್ನ ನಡು ನೀರಲ್ಲೇ ಕೈ ಬಿಡ್ತಾರೆ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ. ಯುರೋಪಿಯನ್ ದೇಶಗಳು ಸಹ ಮುಗಿಬೀಳ್ತಾ ಇದಾವೆ ಟ್ರಂಪ್ ವಿರುದ್ಧ. ನಾವು ಸಹ ರಷ್ಯಾ ವಿರುದ್ಧದ ಉಕ್ರೇನ್ ಹೋರಾಟದಲ್ಲಿ ಉಕ್ರೇನ್ಗೆ ಫಂಡ್ ಮಾಡಿದ್ದೇವೆ. ಈಗ ನೀನು ಮಧ್ಯ ಸಡನ್ ಆಗಿ ಬಂದು ಎಲ್ಲ ಕ್ರೆಡಿಟ್ ನೀನೇ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೀಯಲ್ಲ, ಎಷ್ಟು ಸರಿ ಇದು? ಕೆನಡಾ ಪ್ರಧಾನಿಯಂತೂ ಯಾವ ಮಟ್ಟಿಗೆ ಮಾತಾಡಿದಾರೆ ಗೊತ್ತಾ? ಟ್ರಂಪ್ ಜೊತೆಗೆ ಮಾತಾಡೋದಕ್ಕೆ ಈಗ ಸಮಯ ಇಲ್ಲ ನಮಗೆ, ಸಮಯ ಬಂದಾಗ ಮಾತಾಡ್ತೇವೆ. ಇದಕ್ಕಿಂತ ಅವಮಾನ ಬೇಕಾ? ಟ್ರಂಪ್ರು ಎಷ್ಟರ ಮಟ್ಟಿಗೆ ಹೇಡಿ ಪುಕ್ಕಲು ಅಂದ್ರೆ ಇವರ ಸಾಮರ್ಥ್ಯ, ಪವರು, ಪರಾಕ್ರಮ ಮೆರೆಯೋದು ಕೇವಲ ಕೈಲಾಗದಂತಹ ಸಣ್ಣ ಪುಟ್ಟ ರಾಷ್ಟ್ರಗಳ ಮೇಲೆ. ತಾಕತ್ತಿದ್ರೆ ಭಾರತನ ಬಗ್ಗಿಸ್ಲಿ ಟ್ಯಾರಿಫ್ ಹಾಕೋ ಮೂಲಕ, ತಾಕತ್ತಿದ್ರೆ ಚೈನಾಕ್ಕೆ ಏನ್ ಎಕ್ಸ್ಟೆನ್ಷನ್ ನೈಂಟಿ ಡೇಸ್ ಕೊಟ್ಟಿದ್ದಾರೆ, ತುರ್ತು ಹಾಕ್ಲಿ ಟ್ಯಾರಿಫ್ನ. ಇದೆಲ್ಲ ಸಾಧ್ಯನೇ ಇಲ್ಲ. ಇದು ಟ್ರಂಪ್ ರ ಉತ್ತರ ಕುಮಾರ್ನ ಪೌರುಷ. ಅಲ್ಲಿಯ ಉಪರಾಷ್ಟ್ರಪತಿ ಜೆ ಡಿ ವ್ಯಾನ್ಸ್ರೇ ಇವರ ಮುಖವಾಡ ಬಟಾಬೈಲು ಮಾಡಿದ್ದಾರೆ. ಇದು ಟುಸ್ಪಟಾಕಿ, ನಾವೆಲ್ಲ ಅಣುಬಾಂಬ್ ಅನ್ಕೊಂಡಿದ್ವಿ. ಅಮೆರಿಕನರಿಗೆ ವಾಸ್ತವ ಸ್ಥಿತಿ ಈಗ ರಿಯಲೈಸೇಷನ್ ಆಗ್ತಾ ಇದೆ. ಫಾಕ್ಸ್ ನ್ಯೂಸ್ ಹೆಸರು ಕೇಳಿರ್ಬೋದು ನೀವು. ಇದು ಹೆಚ್ಚು ಕಡಿಮೆ ಟ್ರಂಪ್ ರ ಮತ್ತು ರಿಪಬ್ಲಿಕನ್ ಪಾರ್ಟಿ ಪರವಾಗಿ ಮಾತಾಡೋ ಚಾನಲ್. ಇದರ ಒಂದು ಇಂಟರ್ವ್ಯೂ ನಲ್ಲಿ ಜೆ ಡಿ ವ್ಯಾನ್ಸ್ಗೆ ರಿಪೋರ್ಟರ್ ಒಂದು ಪ್ರಶ್ನೆ ಕೇಳ್ತಾರೆ, ರಷ್ಯನ್ ಆಯಿಲ್ ನ ಇಂಡಿಯಾ ಪರ್ಚೇಸ್ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೆ ಟ್ಯಾರಿಫ್ ಹಾಕಿದೀರಾ? ಅದಕ್ಕಿಂತ ಹೆಚ್ಚಿನ ರಷ್ಯನ್ ಆಯಿಲ್ ನ ಚೈನಾ ಪರ್ಚೇಸ್ ಮಾಡ್ತಾ ಇದೆ, ಆದ್ರೆ ಅವರಿಗೆ ತೊಂಬತ್ತು ದಿನಗಳ ಕಾಲ ರಿಲೀಫ್ ಕೊಟ್ಟಿದ್ದೀರಾ, ಹಿಂಗ್ ಯಾಕೆ? ಇದಕ್ಕೆ ಜೆ ಡಿ ವ್ಯಾನ್ಸ್ ಕೊಟ್ಟಿರೋ ರಿಪ್ಲೈ, ಚೈನಾ ವಿಚಾರದಲ್ಲಿ ಅಮೆರಿಕ ಎಲ್ ಪ್ಲಸ್, ನಮ್ಮ ಮತ್ತು ಚೈನಾದ ಸಂಬಂಧ ಸಂಕೀರ್ಣ, ನಾವು ಅವರ ಮೇಲೆ ಡಿಪೆಂಡೆಂಟ್ ಆಗಿರೋದು ಜಾಸ್ತಿ, ಇದ್ದಕ್ಕಿದ್ದಂತೆ ರಾತ್ರೋರಾತ್ರಿ ಅದನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೆಚ್ಚು ಕಡಿಮೆ ಟ್ರಂಪ್ ರ ಬಟ್ಟೆ ಕಳಚಿ ಬೆತ್ತಲೆ ಮಾಡ್ಬಿಟ್ಟಿದ್ದಾರೆ. ಚೈನಾ ವಿಚಾರ ಬಂದ್ರೆ ಟ್ರಂಪ್ ಕೇವಲ ಬಡ್ಕಾವೋ ಬಾಯಿಜಾನ್, ವೀರಾವೇಶದ ಭಾಷಣ ಮಾಡೋದಷ್ಟೇ. ಈಗ ನೀವೇ ಯೋಚನೆ ಮಾಡಿ, ರಷ್ಯಾದ ವಿರುದ್ಧ ಲಡಾಯಿ ಯುದ್ಧ ಮಾಡ್ತಾ ಇರೋದು ಉಕ್ರೇನು. ಅಂತಹ ಉಕ್ರೇನ್ ಯಾವತ್ತಾದ್ರೂ ಭಾರತದ ವಿರುದ್ಧ ನೀವು ರಷ್ಯಾಗೆ ಫಂಡ್ ಮಾಡ್ತಾ ಇದ್ದೀರಾ, ರಷ್ಯನ್ ಆಯಿಲ್ ನೀವು ಪರ್ಚೇಸ್ ಮಾಡ್ತಾ ಇರೋದ್ರಿಂದ ರಷ್ಯಾ ನಮ್ಮ ಮೇಲೆ ಯುದ್ಧ ಮಾಡ್ತಾ ಇದೆ, ಈ ರೀತಿಯ ಆರೋಪನ ಉಕ್ರೇನ್ ಮಾಡಿರೋದು ಯಾವತ್ತಾದ್ರೂ ಕೇಳಿದೀರಾ? ಇದರ ಅರ್ಥ ಟ್ರಂಪ್ಗೆ ಯಾವುದೋ ಒಂದು ಕಾರಣ ಬೇಕು ಭಾರತದ ಅರ್ಥವ್ಯವಸ್ಥೆ ಮೇಲೆ ಅಟ್ಯಾಕ್ ಮಾಡೋದಕ್ಕೆ. ಪ್ರಪಂಚದಲ್ಲಿ ವೇಗವಾಗಿ ಬೆಳೀತಾ ಇರೋ ಎಕಾನಮಿ ನಮ್ದು, ಸಹಿಸಿಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಒಮ್ಮೆ ಏನಾದ್ರೂ ಭಾರತದ economy six seven trillion dollar ದಾಟ್ತು ಅಂದ್ರೆ ಪ್ರಪಂಚದ ಯಾವುದೇ ಶಕ್ತಿಗೂ ನಮ್ಮನ್ನು ತಡೆಯೋ ತಾಕತ್ತಿಲ್ಲ. ಟ್ಯಾರಿಫು, ಸ್ಯಾಂಕ್ಷನ್, ಪೆನಾಲ್ಟಿ ಇವೆಲ್ಲ ಅವರ ಕೋಪನ ತೀರಿಸಿಕೊಳ್ಳೋದಕ್ಕೆ ಬಳಸ್ತಾ ಇರೋ ಮಾರ್ಗೋಪಾಯಗಳಷ್ಟೇ. ನೋಡ್ತಾ ಇರಿ, ಇದ್ಯಾವುದು ಸಕ್ಸಸ್ ಆಗಲ್ಲ, ಅಟ್ಟರ್ ಫ್ಲಾಪ್ ಆಗೋದು ಗ್ಯಾರಂಟಿ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.